ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ವೆರಿ ಇಂಪಾರ್ಟೆಂಟ್ ಟಾಪಿಕ್ಕು ಏನಪ್ಪ ಅಂದರೆ, ನಮ್ಮ ಕೂದಲನ್ನು ನಾವು ತಿಕ್ಕಾಗೆ ಮತ್ತು ಹೆಲ್ತಿಯಾಗಿ ಹೆಂಗೆ ಮೇಂಟೈನ್ ಮಾಡೋದು, ಹೆಂಗೆ ಚೆನ್ನಾಗಿ ಗ್ರೋ ಮಾಡೋದು ಅಂತ. ಇದನ್ನು ತುಂಬ ಜನ ಕಮೆಂಟ್ಸ್ ಹಾಕಿದ್ರಿ, ನನಗೆ ಹೇರ್ ಫಾಲ್ ತುಂಬ ಜಾಸ್ತಿ ಆಗ್ತಿದೆ, ಹೇರ್ ಫಾಲ್ ಹೆಂಗೆ ಅವಾಯ್ಡ್ ಮಾಡ್ಕೊಳೋದು ಮತ್ತು ನಾವು ಹೇರ್ನ ಹೆಂಗೆ ಚೆನ್ನಾಗಿ ಹೆಲ್ತಿಯಾಗಿ ಗ್ರೋ ಮಾಡೋದು ಅಂತ. ನಾವು ಫಸ್ಟು ಮಾಡಬೇಕಾಗಿರೋದು ಬಂದು ಅವಾಯ್ಡ್ ಮಾಡಬೇಕಾಗಿರೋದನ್ನ ಅವಾಯ್ಡ್ ಮಾಡಬೇಕು. ಆ್ಯಸ್ ಯೂಶುವಲ್ ನಿಮಗೆ ಗೊತ್ತೇ ಇದೆ, ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಟೀ, ಕಾಫಿ, ಹಾಲು, ಮೊಸರು, ಗೋಧಿ, ಮೈದಾ, ಬೇಕರಿ ಫುಡ್ಸು ಮತ್ತು ರಿಫೈನ್ಡ್ ಆಯಿಲ್ಸು, ಶುಗರ್ಸ್ ಇದನ್ನೆಲ್ಲ ಅವಾಯ್ಡ್ ಮಾಡಲೇಬೇಕು. ಯಾಕಂದರೆ ಇದರಲ್ಲಿ ಎಷ್ಟೊಂದೆಲ್ಲ ಬಿಳಿ ವಿಷಯಗಳಂತಲೇ ಎಲ್ಲ ಹಾನೆಸ್ಟ್ ಡಾಕ್ಟರ್ಸು ಹೇಳ್ತಾರೆ. ಸೊ ಹಾಗಾಗಿ ಇವು ಯಾವನ್ನೂ ತೊಗೊಳೋದು ಬೇಡ. ಯಾಕಂತಂದರೆ ಇದು ನಮ್ಮ ಡೈಜೆಷನ್, ಪಚನ ಕ್ರಿಯೆಗೆ ಸಂಬಂಧಪಟ್ಟಿದೆ. ನಮ್ಮ ಹೇರ್ ಹೆಲ್ತು ಮತ್ತು ಸ್ಕಿನ್ ಹೆಲ್ತು, ನೈಲ್ ಹೆಲ್ತು. ನಮ್ಮ ಹೇರು ಮತ್ತು ಸ್ಕಿನ್ ಎಷ್ಟು ಹೆಲ್ತಿಯಾಗಿರುತ್ತೋ ಅಷ್ಟು ನಮಗೆ ಏಜಿಂಗು ಸ್ಲೋ ಆಗುತ್ತೆ. ಸೊ ಹಾಗಾಗಿ ಅದನ್ನ ಇಟ್ಕೊಳ್ತಕ್ಕಂಥದ್ದು ನಮ್ಮದು ಒಂದು ವೆರಿ ವೆರಿ ಇಂಪಾರ್ಟೆಂಟ್ ರೈಟ್ ಅದು. ಮತ್ತು ನಾವು ಮುಖ್ಯವಾಗಿ ಈ ಪಚನ ಕ್ರಿಯೆಯನ್ನು ಹಾಳು ಮಾಡ್ಕೊಳೋದೇ ಈ ಅವಾಯ್ಡ್ ಮಾಡಬೇಕಾಗಿರೋ ಅಂಶಗಳು ಹೇಳಿದ್ನಲ್ಲ, ಅವನ್ನು ನಾವು ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ. ಹಂಗಾಗಿ ಹೇರ್ ಫಾಲ್ ಆಗುತ್ತೆ. ಇವಾಗೆಲ್ಲ ನೋಡ್ತಾ ಇರ್ತೀವಿ, ಚಿಕ್ಕ ಚಿಕ್ಕ ಏಜ್ಗೆ 25-30ಗೆಲ್ಲ ಹೇರ್ ಬಾಲ್ಡಿಂಗ್ ಸ್ಟಾರ್ಟ್ ಆಗಿರುತ್ತೆ. ಸೊ ಅದನ್ನು ನಾವು ಅವಾಯ್ಡ್ ಮಾಡ್ಬೋದು, ಪೋಸ್ಟ್ಪೋನ್ ಮಾಡಿ ಅಟ್ಲೀಸ್ಟ್ ಒಂದು 50-60ಸಲ್ಲಿ ಬಂದರೆ ಅದು ಪರವಾಗಿಲ್ಲ. ಚಿಕ್ಕ ಏಜಿಗೆ ಬಂದು ಅದು ಮನಸ್ಸಿಗೆ ತುಂಬ ಖಿನ್ನತೆಗೊಳಗಾಗಿ ಅದು ಎಲ್ಲರೂ ಒಂದು ಮೊಟ್ಟೆ ಕತೆ ಅಂತ ಮೂವಿನ ಬಂತು, ಎಲ್ಲ ಒಂದು ಆ ಥರ ಒಂದು ಅದನ್ನ ಫನ್ನಿಯಾಗಿ ಈ ಥರ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಬೇರೆಯವರು ಅದನ್ನು ಮಾರ್ಕ್ ಮಾಡೋದು. ಅದಕ್ಕೆ ನಾವು ಎಷ್ಟಾಗುತ್ತೋ ಅಷ್ಟು ನಾವು ಪ್ರಯತ್ನ ಪಡೋಣ ನಮ್ಮ ಕೂದಲನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ, ಗ್ರೋ ಮಾಡೋದಕ್ಕೆ. ಮತ್ತು ಅದನ್ನು ನಾವು ಯಾರಾದರೂ ಇನ್ ಕೇಸ್ ಇದೆಲ್ಲ ಪ್ರಯತ್ನ ಪಟ್ಟು ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಅದನ್ನ ನಾವು ಅಕ್ಸೆಪ್ಟ್ ಮಾಡೋಣ ಅನ್ನೋ ಥರ. ಬಟ್ ಈ ಒಂದು ಮೆಥಡ್ನ ಫಾಲೋ ಮಾಡಿದರೆ ಡೆಫಿನೆಟ್ಲಿ ನಿಮಗೆ ಹೇರ್ಸ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಈ ಒಂದು ವಿಷಯನ ಇಷ್ಟಪಡ್ತೀನಿ. ಮುಖ್ಯವಾಗಿ ಅವಾಯ್ಡ್ ಮಾಡೋದ್ರಲ್ಲಿ ಇದನ್ನ ಹೇಳಿದೆ, ವೆರಿ ಇಂಪಾರ್ಟೆಂಟ್ ಅವಾಯ್ಡ್ ಮಾಡಬೇಕಾಗಿರೋ ಅಂಶ ಬಂದು ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಅಂತಂದರೆ ಪ್ಲಾಸ್ಟಿಕ್ ವಾಟರು, ಪ್ಲಾಸ್ಟಿಕ್ ಮಿಲ್ಕು ಅಥವಾ ಪ್ಲಾಸ್ಟಿಕ್ ಮಜ್ಜಿಗೆ. ನಾವು ಪ್ಲಾಸ್ಟಿಕ್ ಇವಾಗೆಲ್ಲ ಪ್ಲಾಸ್ಟಿಕ್ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಅಷ್ಟು ಜಾಸ್ತಿ ಆಗಿದೆ. ನಾವು ವಾಟರ್ ಬಾಟಲ್ ತಗೊಂತೀವಿ, ಪ್ಲಾಸ್ಟಿಕ್ ಇರುತ್ತೆ. ಮತ್ತು ಈವನ್ ಮನೇಲಿ ಹಾಕಿರೋ ಪೈಪು ಕೂಡ ಪ್ಲಾಸ್ಟಿಕ್ಕು. ಹಾಗಾದ್ರೆ ನಾವು ಹೆಂಗೆ ಇದು ಮಾಡೋದು ಸರ್? ಇವಾಗ ಮಜ್ಜಿಗೆ ಕುಡಿತೀವಿ, ಮಜ್ಜಿಗೆ ತರ್ತೀವಿ, ಮೊಸರು ತರ್ತೀವಿ, ಮಜ್ಜಿಗೆ ಮಾಡೋಣ ಅಂತ, ಅದು ಪ್ಲಾಸ್ಟಿಕಲ್ಲಿರುತ್ತೆ. ಅದೇನಾಗುತ್ತೆ, ಈ ವೆಟ್ಟಿರ್ತಕ್ಕಂಥ ಅಂಶಗಳು ಅಂದರೆ ಲೈಕ್ ಮಜ್ಜಿಗೆ, ಹಾಲು ಅಥವಾ ನೀರು, ಇದೆಲ್ಲ ಏನು ಮಾಡುತ್ತೆ ಅವೆಲ್ಲ ಅದರಲ್ಲಿ ಈ ನೆಗೆಟಿವ್ ಅಯಾನ್ಸ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಈ ಪೋಲರೈಸೇಷನ್ ಆಗಿರುತ್ತೆ. ಸೊ ಹಂಗಾಗಿ ಆ ಪ್ಲಾಸ್ಟಿಕ್ ಕಣಗಳನ್ನ ಆ ವಾಟರ್ ಅಬ್ಸರ್ವ್ ಮಾಡಿ ಇಟ್ಕೊಂಡಿರುತ್ತೆ. ವಾಟರ್ ಅಬ್ಸರ್ವ್ ಮಾಡಿ ಇಟ್ಕೊಂಡು ಇರೋದ್ರಿಂದ ಆ ಪ್ಲಾಸ್ಟಿಕ್ನ ಕಂಟೆಂಟ್ ಜಾಸ್ತಿ ಆಗುತ್ತೆ. ಇದರಿಂದ ನೀವು ನೋಡ್ತೀರಿ ಇತ್ತೀಚೆಗೆ ಜಾಸ್ತಿ ಕ್ಯಾನ್ಸರ್ ಬರ್ತಾ ಇದೆ, ಜಾಸ್ತಿ ಹೇರ್ ಫಾಲ್ ಜಾಸ್ತಿ ಇದೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಇದೆ, ಮತ್ತು ಲಿವರ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಮತ್ತು ಇನ್ನೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೊಸ ಹೊಸ ಹೆಸರುಗಳು, ಹೊಸ ಹೊಸ ಕಾಯಿಲೆಗಳು ಬರ್ತಾನೆ ಇದ್ದಾವೆ because of extensive usage of ನಾವು ಪ್ಲಾಸ್ಟಿಕ್ನ ಯೂಸ್ ಮಾಡೋದು. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಪ್ಲಾಸ್ಟಿಕ್ ಯೂಸ್ ಅದನ್ನ ಕಮ್ಮಿ ಮಾಡಬೇಕು ನಾವು.
ಅಟ್ಲೀಸ್ಟ್ ಡ್ರೈ ಐಟಮ್ಸ್, ಈಗ ಏನೋ ನಾವು ಸ್ಟೋರೇಜ್ ಮಾಡಬೇಕು, ಅಕ್ಕಿ ಸ್ಟೋರೇಜ್ ಮಾಡಬೇಕು, ಬೇಳೆ ಸ್ಟೋರೇಜ್ ಮಾಡಬೇಕು, ಬೆಲ್ಲ ಅಥವಾ ಆ ಥರದ್ದು ಏನೇ ಹೆಲ್ತಿಯಾಗಿರ್ತಕ್ಕಂಥದ್ದನ್ನ, ಅಂದರೆ ಡ್ರೈ ಐಟಮ್ಸ್ನ ನಾವು ಸ್ಟೋರೇಜ್ ಮಾಡೋದಕ್ಕೆ ನಾವು ಪ್ಲಾಸ್ಟಿಕ್ ಕಂಟೈನರ್ನ ಯೂಸ್ ಮಾಡ್ಬೋದು. ವೆಟ್ಟಾಗಿರೋ ಅಂಶಗಳನ್ನ ಯೂಸ್ ಮಾಡೋದಕ್ಕೆ ನಾವು ಎಲ್ಲ ಪ್ಲಾಸ್ಟಿಕ್ನ ಯೂಸ್ ಮಾಡಿ ಇವಾಗ ನಾವು ಅವಾಯ್ಡ್ ಮಾಡೋಣ. ಇವಾಗ ಊಟ ಮಾಡ್ತೀವಿ, ಪ್ಲಾಸ್ಟಿಕ್ ತಟ್ಟೆನಲ್ಲೇ ಊಟ ಮಾಡ್ತೀವಿ, ನೀರು ಕುಡಿತೀವಿ, ಪ್ಲಾಸ್ಟಿಕ್ ಲೋಟದಲ್ಲಿ ನೀರು ಕುಡಿತೀವಿ, ಇದನ್ನೆಲ್ಲ ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡ್ಬೋದು. ಸೊ ಈ ಇನ್ನೂ ವೆರಿ ಇಂಪಾರ್ಟೆಂಟ್ ಅಂದರೆ ಇವಾಗ ಆಲ್ರೆಡಿ ಪ್ಲಾಸ್ಟಿಕ್ ಕಣ ಹೋಗ್ಬಿಟ್ಟಿರುತ್ತೆ. ಇವಾಗ ನಾವು ವಾಟರ್ ಕ್ಯಾನಲ್ಲಿ ನೀರು ತರ್ತೀವಿ, ನೀರು ತಂದ್ರೆ ಆ ಪ್ಲಾಸ್ಟಿಕ್ ಕಣಗಳು ನಾವು ಹೆಂಗೆ ನಾವು ಅವಾಯ್ಡ್ ಮಾಡೋದಂದರೆ ಅದರಲ್ಲಿ ಒಂದು 2 to 4 hours ಅಥವಾ ಒಂದು ಓವರ್ ನೈಟ್ ಅದರಲ್ಲಿ ಒಂದು ಕಾಪರ್ ಪ್ಲೇಟ್ ಏನಾದ್ರು ಇಟ್ಟರೆ ಅಥವಾ ಕಾಪರ್ ಕಂಟೈನರಲ್ಲಿ ಆ ವಾಟರ್ನ ತಂದರೆ ಆ ಕಾಪರ್ಗೆ ಆ ಒಂದು ಅಯನೈಸಿಂಗ್ನ ನ್ಯೂಟ್ರಲ್ ಮಾಡ್ತಕ್ಕಂಥ ಕೆಪಾಸಿಟಿ ಇದೆ. ಆ ಪ್ಲಾಸ್ಟಿಕ್ ಏನಿರುತ್ತೋ ಆ ಪ್ಲಾಸ್ಟಿಕ್ ಕಣಗಳು ಅವೆಲ್ಲ ಕಡೆ ನ್ಯೂಟ್ರಲ್ ಆಗಿ ನಮ್ಮ ದೇಹಕ್ಕೆ ಅಬ್ಸರ್ವ್ ಆಗೋದು ಅವಾಯ್ಡ್ ಆಗುತ್ತೆ. ಸೊ ಈ ಥರ ಒಂದು ನಾವು ಸಿಂಪಲ್ ಟಿಪ್ನ ಕಾಪರ್ ವಾಟರ್ನ ಕುಡಿಯೋದ್ರಿಂದ ನಾವು ಹೇರ್ ಫಾಲ್ನ ನಾವು ಎಕ್ಸ್ಟೆನ್ಸಿವ್ ಆಗಿ ಅವಾಯ್ಡ್ ಮಾಡ್ಬೋದು. ಆಮೇಲೆ ಅಯನ್ ಕಂಟೆಂಟನ್ನು ಹೆಣ್ಮಕ್ಳಿಗೆ ತುಂಬ ಕಮ್ಮಿ ಇರುತ್ತೆ. Because of ಇದೆಲ್ಲ ಓವರಾಲ್ ನಮ್ಮದು ವರ್ಲ್ಡ್ನ ಸೋಕಾಲ್ಡ್ ಫಾಸ್ಟ್ ಡೆವಲಪ್ಮೆಂಟ್ ಮಾಡರ್ನೈಜೇಷನಿಂದ. ಸೊ ಐರನ್ ಕಡಿಮೆ ಇದ್ದರೆ ನಿಮಗೆ ಐರನ್ ಟೆಸ್ಟ್ ಮಾಡ್ಕೊಳ್ಳಿ, ಅಥವಾ ನಿಮಗೆ ಸುಸ್ತಾಗ್ತಾದೆ ಅಂತಂದರೆ ಡೈರೆಕ್ಟಾಗಿ ಐರನ್ ಸಪ್ಲಿಮೆಂಟ್ನ ನೀವು ತೊಗೋಬೋದು. ಯಾವ್ಯಾವ ಬ್ರ್ಯಾಂಡ್ ತೊಗೋಬೋದು ಅಂದರೆ ಆಯುರ್ವೇದದಲ್ಲಿ ತೊಗೊಂಡ್ರೆ ಬೆಟರ್. ಅಬ್ರಹಲೋಹ ಅಂತ ಒಂದು ಟ್ಯಾಬ್ಲೆಟ್ ಬರುತ್ತೆ, ಅದನ್ನು ನೀವು ತಗೊಳ್ಳಿ. ಆ supplement is very good for your hair growth. Iron supplement ನಿಮಗೆ ಬ್ಲಡ್ಡನ್ನು ಚೆನ್ನಾಗಿ ಮಾಡುತ್ತೆ, ಹಿಮೋಗ್ಲೋಬಿನ್ನು ಚೆನ್ನಾಗಿ ಮಾಡುತ್ತೆ, ರೆಡ್ ಬ್ಲಡ್ ಸೆಲ್ಸ್ನ ಕ್ವಾಲಿಟಿ ಚೆನ್ನಾಗಿ ಮಾಡುತ್ತೆ. ಮತ್ತು ಪೀರಿಯಡ್ಸ್ ಆದಾಗ ಕ್ರಾಂಪ್ಸು ಅದೆಲ್ಲ ಬರ್ತಾ ಇರುತ್ತೆ, ಪೀರಿಯಡ್ಸ್ ಕಡಿಮೆ ಆಗ್ತಿರುತ್ತೆ, ಓವರ್ಫ್ಲೋ ಆಗ್ತಿರುತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ. Because of iron ಡಿಫಿಷಿಯನ್ಸಿಂದ ಆಗ್ತಿರುತ್ತೆ. ಮುಖ್ಯವಾಗಿ ಹೇರ್ ಮತ್ತು ಸ್ಕಿನ್ ಚೆನ್ನಾಗುತ್ತೆ. ಮೈನ್ ಟಾಪಿಕ್ ಸ್ಟಿಕಾನಾಗನ ಹೇರು ಮತ್ತು ಸ್ಕಿನ್ ಚೆನ್ನಾಗಿ ಇರಬೇಕು ಅಂತ. ಸೊ ಅಬ್ರಲೋಹ ಟ್ಯಾಬ್ಲೆಟ್ ಅಥವಾ ಇಂಗ್ಲೀಷ್ ಮೆಡಿಸಿನ್ ತೊಗೊಂತೀನಿ ಅಂದರೆ ಓರೋಫೋರ್ XT ಅಥವಾ ಡೆಕ್ಸಾರೆನ್ ಸಿರಪ್ ಅಂತ ಬರುತ್ತೆ. ಡೆಕ್ಸಾರೆನ್ ಸಿರಪ್ ತೊಗೊಳ್ಳಿ ಬೆಟರ್, ಯಾಕಂದರೆ ಅದರಲ್ಲಿ ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಎಲ್ಲ ಆಗಲ್ಲ. ಒಂದು 5 ml every day morning ಊಟ ಆದಮೇಲೆ ತೊಗೊಳ್ತಾ ಹೋದರೆ ಬೆಟರ್. ಅದನ್ನು ಹಾಕೊಳ್ಳುವಾಗ ಸಿರಪ್ ಡೈರೆಕ್ಟಾಗಿ ಗಂಟ್ಲಿಗೆ ಹಾಕೊಳ್ಳಿ, ನಾಲ್ಗೆ ಮೇಲೆ ಹಾಕೊಂಡ್ರೆ ನಾಲ್ಗೆಲ್ಲ ಸ್ವಲ್ಪ ಟ್ಯಾನ್ ಆದಂಗೆ ಆಗುತ್ತೆ. ಐರನ್ ಟ್ಯಾಬ್ಲೆಟ್ ಯಾವುದೇ ಸಪ್ಲಿಮೆಂಟು ಸಿರಪ್ಪು ಟ್ಯಾಬ್ಲೆಟ್ ತೊಗೊಳ್ಳುವಾಗ ಮೋಷನ್ ಸ್ವಲ್ಪ ಬ್ಲಾಕ್ ಆಗುತ್ತೆ. That is very common side effect ಅಂತ ಹೇಳೋಕ್ಕಾಗಲ್ಲ, ಅದು ವೆರಿ ಕಾಮನ್ ಸಿಮ್ಟಮ್ ನಾವು ಆ ಮೆಡಿಸಿನ್ನ ತಗೊಳ್ಳುವಾಗ. ಸೊ ನೆಕ್ಸ್ಟ್ ಬಂದು ವಿಟಮಿನ್ ಡಿ ಡಿಫಿಷಿಯನ್ಸಿ. ನಮ್ಮ ಕೊಲ್ಲಿಗೆ ಒಬ್ರು ಇದ್ದಾರೆ, ಮೆಂಟರ್ ಡಾಕ್ಟರ್ ಶ್ರುತಿ ಮೇಡಮ್ ಅಂತ. ಅವ್ರ ಕೂದಲು ನೀವು ನೋಡಿದರೆ like it is very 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 long. ಯಾಕಂದರೆ because of vitamin ಡಿನ ಅವ್ರು ಎವ್ರಿ ಡೇ ಒಂದು 400 international units vitamin D ತೊಗೊತಾರೆ. That is made from natural like ಈ ಪ್ಲಾಂಟ್ ಬೇಸ್ಡ್ ಮಶ್ರೂಮು ಅದ್ರ ಅಲ್ಲಿಂದ ಮಾಡಿರ್ತಕ್ಕಂಥ ಒಂದು ವೈಟಮಿನು. ಅದು ವೈಟಮಿನ್ ಡಿ ಬಂದು ಎವ್ರಿ ಡೇ ನಾವು ಕನ್ಸ್ಯೂಮ್ ಮಾಡ್ಬೋದು, ಒಂದು 400 to 1000 international units. Vitamin D deficiency ಎಲ್ಲರಿಗೂ ಇರುತ್ತೆ, ಯಾಕಂದರೆ ಯಾರೂ ಬಿಸಿಲಿಗೆ ಹೋಗ್ತಾ ಇಲ್ಲ. ಲೈಕ್ ಬಿಸಿಲಿಗೆ ಹೋದರೂ ಕೂಡ ಅದಕ್ಕೆ ವೈಟಮಿನ್ ಡಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳಕ್ಕೆ ಬೇಕಾಗಿರ್ತಕ್ಕಂಥ ರಾ ಮೆಟೀರಿಯಲ್ಸ್ ನಮ್ಮ ಬಾಡಿನಲ್ಲಿ ತುಂಬ ಕಡಿಮೆ ಇರೋದ್ರಿಂದ so vitamin D deficiency is one of the major common factor for all hair fall cases. So vitamin D ತೊಗೊಳ್ಳಿ. ಅಥವಾ ನಮಗೆ ಇಮಿಡಿಯೇಟಾಗಿ ತುಂಬ ಬೇಗ ರೆಡಿ ಆಗಬೇಕಂದ್ರೆ ಡಿ ರೈಸ್ ಅಂತ ಒಂದು ಶಾಸೆ ಸಿಗುತ್ತೆ, ಅದನ್ನು ವಾರಕ್ಕೆ ಒಂದು ಇಲ್ಲ ಎರಡು ಯೂಸ್ ಮಾಡಿ, 60K D rice 60K ಅಂತ. ಅಥವಾ ನಮಗೆ ಬೇಕಾಗಿ ನಾವು Vitamin D injections, ಅರಚಿಟಲ್ 6 lakhs ಅಂತ ಇಂಜೆಕ್ಷನ್ ಸಿಗುತ್ತೆ. ಅದನ್ನು ನಾವು like once in a month ಒಂದು 3-4 ಮಂತ್ಸ್ ತೊಗೋಬೋದು ನಾವು. ಅದನ್ನು ತೊಗೊಂಡು ವೈಟಮಿನ್ ಡಿ ಡಿಫಿಷಿಯನ್ಸಿ ಕರೆಕ್ಷನ್ ಮಾಡಿಕೊಂಡು ಹೇರ್ ಫಾಲ್ ಅವಾಯ್ಡ್ ಮಾಡ್ಕೋಬೋದು. ಮೆಂತ್ಯ ಸೊಪ್ಪು is very very important for hair fall. ಯಾಕಂದರೆ ಅಯನ್ನು, ಆಂಟಿ ಆಕ್ಸಿಡೆಂಟ್ಸು, ಫೈಬರ್ ಎಲ್ಲ ತುಂಬ ಜಾಸ್ತಿ ಇದೆ ಅದರಲ್ಲಿ. ಅದು ನಿಮಗೆ ಎವ್ರಿ ಡೇ ಯೂಸ್ ಮಾಡಿ ಮೆಂತ್ಯ ಸೊಪ್ಪನ್ನ. ಮೆಂತ್ಯ ಕಾಳ್ದು ಹೇಳಿದ್ನಲ್ಲ, ಅದು ಒನ್ ಆಫ್ the ರಾಮಬಾಣ ಹೇರ್ ಫಾಲ್ಗೆ. ಸೊ ಈ ಥರ ಬರುತ್ತೆ. ದಯವಿಟ್ಟು ಕಾಫಿ ಮತ್ತು ಟೀ ಮಾತ್ರ ಕುಡಿಯೋಕೆ ಹೋಗ್ಬೇಡಿ. ಹೇರ್ ಫಾಲ್ ಅಂತೂ ಖಂಡಿತವಾಗ್ಲೂ ಕಮ್ಮಿ ಆಗಲ್ಲ. ಯಾಕಂದರೆ ಪಿತ್ತ ಜಾಸ್ತಿ ಆಗುತ್ತೆ, ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಮತ್ತು ನಮ್ಮ ಬಾಡಿಗೆ ಬೇಕಾಗಿರ್ತಕ್ಕಂಥ ಐರನ್ ಅಬ್ಸಾರ್ಪ್ಷನ್ ತುಂಬ ಅವಾಯ್ಡ್ ಆಗುತ್ತೆ. ಸೊ ಕೆಲವರು ಈಗ ಚಿಕನ್ ತಿಂದಿರ್ತಾರೆ, ನಾನ್ ವೆಜ್ ತಿನ್ನೋರಿಗೆ ಯೂಶ್ವಲಿ ಐರನ್ ಡಿಫಿಷಿಯನ್ಸಿ ಇರಬಾರ್ದು. ನಮ್ಮ ಪೇಷಂಟ್ಸ್ಗೆ ಎವ್ರಿ ಡೇ ನಾವು ಬ್ಲಡ್ ರಿಪೋರ್ಟ್ ಮಾಡಿದಾಗ ಐರನ್ ಡಿಫಿಷಿಯನ್ಸಿ ಬರ್ತಾ ಇದೆ. ಯಾಕಂದರೆ ನಾನ್ ವೆಜ್ ತಿಂತಾರೆ, ಬಟ್ ಆಮೇಲೆ ಟೀ ಕುಡ್ದಿರ್ತಾರೆ. ಲೈಕ್ ಇದರ ವಿತಿನ್ 48 ಅವರ್ಸಲ್ಲಿ ಟೀ ಕುಡಿದ್ರೆ ಅದು ಏನಾಗುತ್ತೆ, ಐರನ್ ಎಲ್ಲ ಬಾಡಿನಲ್ಲೇ ಅದು ಲೈಕ್ ಬೈಂಡಿಂಗ್ ಮಾಡಿಬಿಡುತ್ತೆ ಸ್ಟೊಮಕ್ಕಲ್ಲೇ, ಐರನ್ ಅಬ್ಸಾರ್ಬ್ ಆಗಬಾರ್ದು ಅಂತ. ಯಾಕಂದರೆ ಅದರಲ್ಲಿ ಟ್ಯಾನಿನ್ ಅಂತ ಒಂದು ಕೆಮಿಕಲ್ ಇರುತ್ತೆ ಟೀಯಲ್ಲಿ, ಟ್ಯಾನಿಕ್ ಆಸಿಡ್ಡು. ಸೊ ಅದು ಆ ಥರ ಮಾಡ್ತಾಯಿದೆ. ಸೊ ಈ ಥರ ನೆಕ್ಸ್ಟ್ ಬಂದು ಸೊಪ್ಪು ಬಂದು ನುಗ್ಗೆ ಸೊಪ್ಪು, ಮೊರಿಂಗ. ಅದು ನುಗ್ಗೆ ಸೊಪ್ಪು ನೀವು ಯೂಸ್ ಮಾಡೋಕ್ಕಾದರೆ ಯೂಸ್ ಮಾಡಿ, ಫ್ರೆಶ್ ಆಗಿರೋದು ತಂದು ಅದನ್ನು ಬೇಯಿಸ್ಬಿಟ್ಟು ಕುದಿಸ್ಕೊಂಬಿಟ್ಟು ಕುಡೀರಿ. ಅಥವಾ ಸೊಪ್ಪನ್ನು ವಾರಕ್ಕೆ ಒಂದು 2 ಸರಿ ತಿನ್ನಿ, ಬೇಯಿಸ್ಕೊಂಡ್ಬಿಟ್ಟು. ಹಸಿ ತಗೊಳಕ್ಕಾಗಲ್ಲ, ಯಾಕಂದರೆ ಹಸಿ ತೊಗೊಂಡ್ರೆ ತುಂಬ ಪರ್ಗೇಷನ್, ತುಂಬ ಬೇದಿ ಆಗುತ್ತೆ ಅದರಲ್ಲಿ. ಅಥವಾ ನಾವು ಮೊರಿಂಗ ಕ್ಯಾಪ್ಸೂಲ್ ಬರುತ್ತೆ ಆಲ್ರೆಡಿ, ಅದನ್ನು ಡ್ರೈ ಮಾಡಿ ಅದನ್ನು ಕ್ಯಾಪ್ಸೂಲ್ ಫಾರ್ಮೆಟಲ್ಲಿರುತ್ತೆ. ಮೊರಿಂಗ ಕ್ಯಾಪ್ಸೂಲ್ ಡೈಲಿ ಬೆಳಗ್ಗೆ 2 ರಾತ್ರಿ 2 ಊಟ ಆದಮೇಲೆ ತೊಗೋಬೋದು, ಇದಾಗುತ್ತೆ. Next very important vitamin for hair growth and hair ಥಿಕ್ನೆಸ್ಗೆ ಬಂದು ಬಯೋಟಿನ್ ಅಂತ, ವಿಟಮಿನ್ B7 ಅಂತ ಕರಿತೀವಿ. This is very crucial for hair root strong ಆಗೋದಕ್ಕೆ. ಸೊ ಹಾಗಾಗಿ ಅದು ಬಂದು ಮಶ್ರೂಮಲ್ಲಿ ಜಾಸ್ತಿ ಇರುತ್ತೆ, ಮತ್ತು ಈ ಕೆಲವೊಂದು ಸೊಪ್ಪಲ್ಲೆಲ್ಲ ಜಾಸ್ತಿ ಇರುತ್ತೆ, ಅದು ಜಾಸ್ತಿ ಯೂಸ್ ಮಾಡಿ ತುಂಬ ನಿಮಗೆ ಸಪೋರ್ಟ್ ಆಗುತ್ತೆ. ಇನ್ನೊಂದು ಸ್ಟ್ರಕ್ಚರ್ಡ್ ವಾಟರ್ ಅಂತ ಕರಿತೀವಿ. ಸ್ಟ್ರಕ್ಚರ್ಡ್ ವಾಟರ್ ಅಂದರೆ ಅದು ಮಾಡೋದು ಏನು ಕಷ್ಟ ಏನಲ್ಲ. ಒಂದು ಗ್ಲಾಸ್ ಬಾಟ್ಲ್, ಗ್ಲಾಸ್ ಜಾರ್ಗೆ ಒಂದು 1 ಲೀಟ್ರ್ 2 ಲೀಟ್ರ್ ಗ್ಲಾಸ್ ಜಾರ್ಗೆ ನೀರನ್ನ ಒಂದು 2 ಅವರ್ ನಾವು ಬಿಸಿಲಲ್ಲಿ ಇಡಬೇಕು. ಬಿಸಿಲಲ್ಲಿಟ್ಟು ಅದನ್ನು ಸ್ಟ್ರಕ್ಚರ್ಡ್ ವಾಟರ್ ಅಂತ ಕರಿತೀವಿ. ಯಾಕಂದರೆ ಇಷ್ಟೆಲ್ಲ ಫಿಲ್ಟರ್ಗೆ ಹೋಗಿ ಅಲ್ಲಿ ಲೈಕ್ ನಮಗೆ ಬರ್ತಕ್ಕಂಥ ವಾಟರ್ ಅಲ್ಲಿ ಫಿಲ್ಟರ್ ಆಗಿ ಪ್ಲಾಸ್ಟಿಕ್ ಕಂಟೈನರಲ್ಲಿ ಹೋಗಿ ಇಷ್ಟೆಲ್ಲ ಆಗಿ ವಾಟರ್ನ ಮಾಲಿಕ್ಯುಲರ್ ಸ್ಟ್ರಕ್ಚರು ಸ್ವಲ್ಪ ಚೇಂಜ್ ಆಗಿರುತ್ತೆ. ಅದು ಲೈಕ್ ಅದನ್ನು ನಾವು ಸನ್ಲೈಟ್ಗೆ ಎಕ್ಸ್ಪೋಸ್ ಮಾಡಿದ್ದಾದರೆ ಅದು ಮತ್ತೆ ರೀಸ್ಟ್ರಕ್ಚರ್ ಆಗುತ್ತೆ. The structured water is very good for not only for hair and skin, it is very good for entire body. ಮತ್ತು ಎನರ್ಜಿ ಸಿಗುತ್ತೆ, ಎನರ್ಜೈಸ್ಡ್ ವಾಟರ್ ಆಗಿರುತ್ತೆ ಸನ್ಲೈಟಲ್ಲೇ ಇದು ಇಟ್ಟು ಬರುವಾಗ. ಹೇಳ್ದಂಗೆ ಕಂಪ್ಲೀಟ್ ಬಾಡಿಲಿರ್ತಕ್ಕಂಥ ಇನ್ಫ್ಲಮೇಷನ್ ಕಮ್ಮಿ ಆಗುತ್ತೆ, ನೋವುಗಳು ಕಡಿಮೆ ಆಗ್ತವೆ, ಒಬೆಸಿಟಿ ಕಮ್ಮಿ ಆಗುತ್ತೆ, ಥೈರಾಯ್ಡ್ ಬೆಟರ್ ಆಗುತ್ತೆ, ಎಲ್ಲನೂ ಚೆನ್ನಾಗುತ್ತೆ, PCOD better ಆಗುತ್ತೆ, ಎಲ್ಲನೂ ಚೆನ್ನಾಗುತ್ತೆ. ಸೊ ಇದನ್ನು ನೀವು ಫಾಲೋ ಮಾಡಿ, ಮತ್ತು ವಿಡಿಯೋ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, thank you.